ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, welcome back to my YouTube channel. Zee Kannada ವಾಹಿನಿಯಲ್ಲಿ ಈಗಾಗಲೇ ಅನೇಕ ಹೊಸ ಧಾರಾವಾಹಿಗಳು ಆರಂಭವಾಗಿ ಪ್ರೇಕ್ಷಕರ ಮೆಚ್ಚುಗೆಗೂ ಪಾತ್ರವಾಗಿದೆ. ಇದೀಗ ಕೆಲವೇ ದಿನಗಳಲ್ಲಿ ಕರ್ಣ ಎಂಬ ಹೊಸ ಧಾರಾವಾಹಿ ಪ್ರಸಾರವಾಗಲಿದ್ದು, ಪ್ರೋಮೋ ಮೂಲಕ ಪ್ರೇಕ್ಷಕರ ಗಮನ ಸೆಳೆದಿದೆ. ಕರ್ಣ ಸೀರಿಯಲ್ನ ಕತೆ ಹಾಗೂ ಕಲಾವಿದರ ಬಗ್ಗೆ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ ನೋಡುತ್ತಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನನ್ನು ಒತ್ತಿ. ಕರ್ಣನಾಗಿ ಕಿರಣ್ ರಾಜ್ನ ಮೊದಲ ನಾಯಕಿಯಾಗಿ ಭವ್ಯಗೌಡ ಅವರಿದ್ದಾರೆ. ಎರಡನೇ ನಾಯಕಿಯಾಗಿ ನಮ್ರತಾಗೌಡ ಅವರು ಆಯ್ಕೆಯಾಗಿದ್ದಾರೆ. ವೀಕ್ಷಕರೇ, ಕರ್ಣನಾಗಿ ಕಿರಣ್ ರಾಜ್ ಅವರು ಕನ್ನಡದ ಕಿರುತೆರೆಯ ಸೂಪರ್ ಹಿಟ್ ಧಾರಾವಾಹಿಗಳ ಪೈಕಿ ಕನ್ನಡತಿ ಕೂಡ ಒಂದು. ಈ ಸೀರಿಯಲ್ನಲ್ಲಿ ನಾಯಕ ನಟನಾಗಿ ನಟಿಸಿ ಸಿಕ್ಕಾಪಟ್ಟೆ ಜನಪ್ರಿಯತೆಯನ್ನು ಪಡೆದವರು ಹ್ಯಾಂಡ್ಸಮ್ ಹೀರೋ ಕಿರಣ್ ರಾಜ್ ಅವರು. ಕನ್ನಡತಿ ಮುಕ್ತಾಯಗೊಂಡ ಬಳಿಕ ಸಿನಿಮಾಗಳಲ್ಲಿ ಬ್ಯುಸಿಯಾಗಿದ್ದ ಕಿರಣ್ ರಾಜ್ ಅವರು ಇದೀಗ ಕರ್ಣ ಧಾರಾವಾಹಿಗಾಗಿ ನಾಯಕನಾಗಿ ಜೀ ವಾಹಿನಿಗೆ ಎಂಟ್ರಿ ಕೊಡುತ್ತಿದ್ದಾರೆ. ಇದರಲ್ಲಿ ಮೊದಲ ಬಾರಿಗೆ ಡಾಕ್ಟರ್ ಆಗಿ ಕಿರುತೆರೆಯಲ್ಲಿ ಮೋಡಿ ಮಾಡಲು ಸಜ್ಜಾಗಿದ್ದಾರೆ ಕಿರಣ್ ರಾಜ್ ಅವರು. ಕರ್ಣ ಸೀರಿಯಲ್ನಲ್ಲಿ ಇಬ್ಬರು ನಾಯಕಿಯರು, ಒಬ್ಬರು ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೊಂದರ ಸ್ಪರ್ಧಿ ಭವ್ಯಗೌಡ. ಗೀತಾ ಸೀರಿಯಲ್ ಮೂಲಕ ಕರ್ನಾಟಕದ ಮನೆ ಮಾತಾಗಿದ್ದ ಭವ್ಯಗೌಡ ಬಿಗ್ ಬಾಸ್ನಿಂದ ಸಿಕ್ಕಾಪಟ್ಟೆ ಜನಪ್ರಿಯತೆಯನ್ನು ಪಡೆದು ಇದೀಗ ಕರ್ಣ ಧಾರಾವಾಹಿಗೆ ಎಂಟ್ರಿ ಕೊಡುತ್ತಿರುವ ಭವ್ಯಗೌಡ ಡಾಕ್ಟರ್ ಲುಕ್ನಲ್ಲಿ ಇಂಟ್ರೊಡಕ್ಷನ್ ವಿಡಿಯೋ ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಸುದ್ದಿ ಮಾಡ್ತಾ ಇದೆ. ಕರ್ಣ ಮೆಡಿಕಲ್ ಕಾಲೇಜಿನ ವಿದ್ಯಾರ್ಥಿಯಾಗಿದ್ದಾಗ ಭವ್ಯ ಕೂಡ ಅದೇ ಕಾಲೇಜಿನ ವಿದ್ಯಾರ್ಥಿಯಾಗಿದ್ದಾಳೆ. ಮಳೆಯಲ್ಲಿ ಡ್ಯಾನ್ಸ್ ಮಾಡ್ತಾ ಎಂಜಾಯ್ ಮಾಡ್ತಿರೋ ನಾಯಕಿಯ ಮೇಲೆ ಕರ್ಣನಿಗೆ ಲವ್ ಅಟ್ ಫಸ್ಟ್ ಸೈಟ್ ಆಗುತ್ತೆ. ಇಲ್ಲಿಂದ ಕತೆ ಆರಂಭವಾಗುತ್ತದೆ. ಇನ್ನು ಎರಡನೇ ನಾಯಕಿಯಾಗಿ ನಮ್ರತಾಗೌಡ ಅವರು ನಾಗಿಣಿ ಧಾರಾವಾಹಿ ನಟಿಸುವ ಮೂಲಕ ಸೂಪರ್ ಸಕ್ಸಸ್ ಕಂಡಿದ್ದ ನಮ್ರತಾಗೌಡ ನಂತರ ಬಿಗ್ ಬಾಸ್ ಸೀಸನ್ ಹತ್ತರ ಮೂಲಕ ಸಿಕ್ಕಾಪಟ್ಟೆ ಸದ್ದು ಮಾಡಿದರು. ಇದಾದ ಬಳಿಕ ನಮ್ರತಾ ಸಿನಿಮಾಗೆ ಎಂಟ್ರಿ ಕೊಡಲಿದ್ದಾರಾ ಅಥವಾ ಸೀರಿಯಲ್ಗೆ ಬರ್ತಾರಾ ಎಂಬ ಕುತೂಹಲ ಇತ್ತು. ಇದೀಗ ನಮ್ರತಾಗೌಡ ಕರ್ಣ ಸೀರಿಯಲ್ಗೆ ಎಂಟ್ರಿ ಕೊಡುತ್ತಿದ್ದಾರೆ. ಇವರ ಪಾತ್ರ ಏನೆಂಬುದು ಇನ್ನೂ ತಿಳಿದು ಬಂದಿಲ್ಲ. ಇನ್ನು ಕರ್ಣ ಧಾರಾವಾಹಿಯ ಕಲಾವಿದರನ್ನು ನೋಡುವುದಾದರೆ ಕಿರಣ್ ರಾಜ್, ಭವ್ಯಗೌಡ, ನಮ್ರತಾಗೌಡ ಮೂವರು ಸ್ಟಾರ್ ಕಲಾವಿದರ ಜೊತೆಗೆ ಟಿ ಎಸ್ ನಾಗಭರಣ, ಆಶಾಲತಾ, ಸುಂದರ್ ವೀಣಾ, ಒಲವಿನ ನಿಲ್ದಾಣ ಖ್ಯಾತಿಯ ವರಲಕ್ಷ್ಮಿ, ಶ್ರೀನಿವಾಸ್, ಶ್ಯಾಮ್ ಸಿಮ್ರನ್ ಮುಂತಾದ ತಾರಾಗಣವೇ ಇದ್ದಾರೆ. ಶ್ರುತಿ ನಾಯ್ಡು ಈ ಧಾರಾವಾಹಿಯನ್ನು ನಿರ್ಮಾಣ ಮಾಡಲಿದ್ದಾರೆ. ಇನ್ನು ವೀಕ್ಷಕರೇ, ಕರ್ಣನ ಕತೆ ಏನೆಂಬುದು ನೋಡುವುದಾದರೆ ತನ್ನವರ ಮಧ್ಯೆಯೇ ಅನಾಥನಾಗಿ ಮನೆ ಮಗನ ಕತೆ ಅಡಿಬರಹದೊಂದಿಗೆ ಕರ್ಣನ ಪ್ರೋಮೋ ಬಿಡುಗಡೆ ಆಗಿದೆ. ಇದರಲ್ಲಿ ಕರ್ಣ ವೈದ್ಯನಾಗಿ ಮನೆಯವರಿಗೆ ಅಳಿಗಿಂತಲೂ ಕಡೆಯಾಗಿರುತ್ತಾನೆ. ನೂರು ರೋಗಿಗಳಿಗೆ ಚಿಕಿತ್ಸೆ ಕೊಟ್ಟು ಜೀವ ಉಳಿಸಿದ ಕರ್ಣನಿಗೆ ಎಲ್ಲರಿಂದಲೂ ಮೆಚ್ಚುಗೆ ವ್ಯಕ್ತ ಆಗುತ್ತದೆ. ಆದರೆ ಮನೆಯಲ್ಲಿ ಅವನಿಗೆ ಎಳ್ಳಷ್ಟು ಪ್ರೀತಿ ಇಲ್ಲ. ಅದಕ್ಕೆ ಕಾರಣ ಏನು ಎಂಬುದು ಮುಂದೆ ತಿಳಿಯುವುದೇ ಕರ್ಣನ ಕಥೆಯಾಗಿದೆ. ಕಿರುತೆರೆಯಲ್ಲೇ ತುಂಬಾನೇ ಸ್ಪೆಷಲ್ ಪ್ರಾಜೆಕ್ಟ್ ಕರ್ಣ. ಸ್ಟಾರ್ ನಟ ನಟಿಯರು ಹೊಂದಿರುವ ಕರ್ಣನ ಮೇಲೆ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇದೆ ಅಂತಾನೆ ಹೇಳ್ಬೋದು.